ಅಲ್ಲಿ ಅವ್ರು ಭಟ್ರು ಬರಲ್ಲ, ಅಡ್ಗೆ ಮಾಡೋರು ಬರಲ್ಲ, ವೇಟರ್ ಇರಲ್ಲ, ತುಂಬಾ ತಲೆ ಬಿಸಿ. ಯಾಕೆ ಇವ್ರು ಹಾಕಿ ಎಕ್ಸ್ಪೀರಿಯನ್ಸ್ ಇದೆಯಾ? ಯಾಕಂದ್ರೆ ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ, ನರೇಂದ್ರ ಮೋದಿ ತಗೊಂಡಿರೋ ಡಿಸಿಷನ್ ಸರಿ ಇಲ್ಲ ಅಂತ ಹೇಳಿ ಇಲ್ಲಿ ಗಲ್ಲಿಯಲ್ಲಿ ಕುತ್ಕೊಂಡು ಮಾತಾಡ್ತಾರೆ. ಸೊ ಪಂಚಾಯತ್ ಇಲೆಕ್ಷನ್ ತಿನ್ನೋ ಕೆಪಾಸಿಟಿ ಇರಲ್ಲ. ಸೊ ಕಮೆಂಟ್ ಹೊಡಿಯಕ್ಕೆ ನಮ್ಮ ಭಾರತದಲ್ಲಿ ತುಂಬಾ ಜನ ಇದ್ದಾರೆ. ಸೊ ನೆಗೆಟಿವ್ ಥಾಟ್ಸ್ ತುಂಬಾ ಬರುತ್ತೆ. ಅದೇ ರೀತಿ ನೆಗೆಟಿವ್ ಥಾಟ್ಸ್ ನ ಪಾಸಿಟಿವ್ ತಕೊಂಡು ಮೋದಿಕೇರಿಗೆ ಬರ್ತೀನಿ ಸ್ನೇಹಿತರೆ. ಬಂದ ಒಂದೇ ತಿಂಗಳಲ್ಲಿ ಅರ್ಥ ಆಗುತ್ತೆ. ಸೊ 70,000 ಸಂಬಳ ಇದ್ದ ಆಕ್ಸಿಸ್ ಬ್ಯಾಂಕ್ ನ ರಿಸೈನ್ ಮಾಡಿ ಫುಲ್ ಟೈಮ್ ಮೋದಿಕೇರ್ ಮಾಡ್ತಾ ಇದ್ದೀನಿ. ಸೊ ಹೆಮ್ಮೆಯಿಂದ ಹೇಳ್ಕೊಡ್ತಿದ್ದೀನಿ, ತುಂಬಾ ಖುಷಿಯಾಗಿದ್ದೀನಿ, ಲೈಫ್ ಸ್ಟೈಲ್ ಸಖತ್ತಾಗಿದೆ. ಸೊ ಇಲ್ಲಿ ನಾರ್ತ್ ಕರ್ನಾಟಕದಲ್ಲಿ ಬಂದು ಟೀಮ್ ಮಾಡ್ತಾ ಇದ್ದೀನಿ. ಎಸ್, ಉಡುಪಿಯವಳು ಇಲ್ಲಿ ಬಂದು ಏನ್ ಮಾಡ್ತೀರ ಅಂತ ಅನ್ಕೊಳ್ಬೋದು. ಯಾರು ಎಲ್ಲೂ ಬಿಸ್ನೆಸ್ ಮಾಡ್ಬೋದು. ಸೊ ಇವ್ರು ಹೇಳಿದ್ರು ಮೀನ್ ತಿನ್ನೋರಂತ. ಎಸ್, ಎಕ್ಸಾಕ್ಟ್ಲಿ, ನಾವು ಮೀನ್ ತಿನ್ನೋರೇ ಬಿಸ್ನೆಸ್ ಮೈಂಡ್, ಎಲ್ಲಿ ಹಣ ಇರುತ್ತೆ ಅಲ್ಲಿ ಇರ್ತೀವಿ ಅಂತ. ಸೊ ನಿಮ್ಮೆಲ್ರಿಗೂ ಹೇಳ್ತಿದ್ದೀನಿ, ಇಲ್ಲಿ ಲೈಫ್ ಲೀಡ್ ಮಾಡ್ಬೇಕಾ, ಎಂಜಾಯ್ ಮಾಡ್ಬೇಕಾ, ಸಕ್ಸಸ್ಫುಲ್ ಪರ್ಸನ್ ಆಗ್ಬೇಕಾ, ನಾಲ್ಕು ಜನರನ್ನ ಬೆಳೆಸ್ಬೇಕಾ, ಬನ್ನಿ ಮೋದಿ ಕೇರಿಗೆ. ಯಾಕಂದ್ರೆ this is a proven industry. 650 products ಇದೆ ಸ್ನೇಹಿತರೆ, ಯಾವ್ದಕ್ಕೊಂದು ಜಾಹೀರಾತಿಲ್ಲ. ಸೊ ಜಾಹೀರಾತುಗಳು ಎಂತಕ್ಕೆ ನಡೀತಾ ಇದೆ, ಯಾಕೆ ಸೆಲೆಬ್ರಿಟೀಸ್ ನವರು ಮಾತ್ರ ಜಾಹೀರಾತು ಕೊಡ್ತೀರಂತೆ ಒಂದು ನಿಮಿಷ ಯೋಚನೆ ಮಾಡಿ ನೋಡಿ. ಸೊ ಬಿಗ್ ಬಾಸ್ ನೋಡ್ತೀರಾ, ಹಿಂದಿ ಬಿಗ್ ಬಾಸ್. ಸೊ ಸಲ್ಮಾನ್ ಖಾನ್ ಕೊಡ್ತಿರೋ ಅಡ್ವರ್ಟೈಸ್ಮೆಂಟ್ ಅಂಡರ್ ವೇರ್ ಇದು, ಅವ್ರಿಗೆ ನಾಚಿಕೆ ಆಗಲ್ಲ. ನನ್ನ ಸೋಪು ಪೇಸ್ಟ್ ಬಿಯಾಂಡ್ ಬ್ಲೂ ಅಂತ ತೋರ್ಸಕ್ ನಂಗೆ ಯಾಕೆ ನಾಚಿಕೆ ಆಗ್ಬೇಕಲ್ವಾ ಸ್ನೇಹಿತರೆ? ಎಸ್, ಯೋಚನೆ ಮಾಡಿ. ಸೊ ನೀವು ಒಂದು ಅಂಡರ್ವೇರ್ ತಕೊಂಡ್ರೆ ಸಲ್ಮಾನ್ ಖಾನ್ ಅಕೌಂಟಿಗೆ ಹಣ ಹೋಗುತ್ತೆ. ಹಾಗಾದ್ರೆ ನೀವು ಹಾಕೋ ಡ್ರೆಸ್ಗೆ, ಸೋಪ್ಗೆ, ಪೇಸ್ಟ್ಗೆ ಇನ್ನೊಬ್ಬರ ಅಕೌಂಟಿಗೆ ಹಣ ಹೋಗುತ್ತಾದ್ರೆ ಆ ಪ್ರಾಡಕ್ಟ್ ನ ನಾಲ್ಕು ಜನರಿಗೆ ನೀವು ಹೇಳಿದ್ರೆ ನಿಮ್ಮ ಅಕೌಂಟಿಗೂ ಬರುತ್ತೆ. ಈ ವಿಚಾರ ನಾಲ್ಕು ಜನರಿಗೆ ಶೇರ್ ಮಾಡಿದ್ರೆ ಅವ್ರು ತಕೊಂಡ್ರೆ ನಿಮ್ಮ ಅಕೌಂಟಿಗೆ ಬರತ್ತಾದ್ರೆ ಇಂಥ ಒಳ್ಳೆ ಬಿಸ್ನೆಸ್ ಯಾಕೆ ಮಾಡಬಾರ್ದು? ನಿಮ್ಗೆ ಯಾಕೆ ನಾಚಿಕೆ ಆಗ್ಬೇಕಿಂತ ಬಿಸ್ನೆಸ್ ಮಾಡಕ್ಕೆ? ಯಾರು ನೆಗೆಟಿವ್ ಹೇಳ್ತಾರೆ, ನಂಗೆ ಹೇಳಿದ್ರು ನಾನು ಬ್ಯಾಂಕ್ ಬಿಟ್ಟು ಬಂದ ತಕ್ಷಣ, ಸೊ MBA ಮಾಡಿದ್ಯಾ, ಮ್ಯಾನೇಜರ್, ಈಗ ಸೋಪು ಪೇಸ್ಟ್ ಸೇಲ್ ಮಾಡೋ ಕೆಲಸ ಮಾಡ್ತೀನಂತ. ಯಾಕಂದ್ರೆ ಅವ್ರಿಗೆ ಮೋದಿಕೇರ್ ಗೊತ್ತಿರ್ಲಿಲ್ಲ, ಗೊತ್ತಿದ್ದಿದ್ದು ನಂಗೆ. ನಾನ್ ಅನ್ಕೊಂಡೆ ಮಾಡಿ ತೋರಿಸ್ತೀನಿ, ಇವಾಗ ಮಾತಾಡಿದ್ರೆ ಪ್ರಯೋಜನ ಇಲ್ಲ. ಯಾವಾಗ ಕಾರ್ ಬಂತು, ಯಾವಾಗ ಲಕ್ಷ ಇನ್ಕಮ್ ಬರಕ್ ಸ್ಟಾರ್ಟ್ ಆಯ್ತು, ಎಲ್ರು ಮೋದಿಕೇರ್ ಬಂದ್ ಜಾಯ್ನ್ ಆದ್ರು. ಎಸ್, ನಮಗೂ ತೆಗ್ಸ್ಕೊಡು ಅಂತ. ಸೊ ಬಂದೇ ಬರ್ತಾರೆ ಸ್ನೇಹಿತರೆ, ಕಣ್ಮುಚ್ಚಿ ಬನ್ನಿ ಇಂಥ ಒಂದು ಅದ್ಭುತ ಪ್ಲಾಟ್ಫಾರ್ಮ್ಗೆ. ಸೊ ಅಡ್ವರ್ಟೈಸ್ಮೆಂಟ್ಗಳು, ಜಾಹೀರಾತುಗಳು, ಮಧ್ಯವರ್ತಿಗಳು ಬೆಳೆದಿದ್ದು ಸಾಕು. ಇನ್ನು ನಾವು ಬೆಳೆಯೋಣ, ನಮ್ಮನ್ ಬಂದ್ ನಂಬಿ ಬಂದವ್ರನ್ನ ಬೆಳೆಸೋಣ, ಅವರ ಜೀವನ ಚೇಂಜ್ ಮಾಡೋಣ. ಒಂದು ಮನೆಯಲ್ಲಿ ಇವಾಗ ಓಂಕಾರ್ ಸರ್ಗೆ ಕಾರ್ ಬಂದಿದೆ. ಸೊ ಒಂದು ಭಾರತಕ್ಕೆ ಒಬ್ಬ ಬಡವ ಕಮ್ಮಿ ಆದ, ಲಕ್ಷಗಟ್ಟಲೆ ದುಡಿಯುವಂತ ಒಂದು ಅವಕಾಶ ಕೊಟ್ಟಂತ ಸೊ ಮೋದಿಕೇರಿಗೆ ಅವ್ರ ಕೃತಜ್ಞತೆ ಆಗಿರ್ತಾರೆ. ಇಂಥ ಒಂದು ಪ್ಲಾಟ್ಫಾರ್ಮ್ಗೆ ಯಾರಿಗೆ ಹಸುವಿದೆ, ಯಾರಿಗೆ ಕನ್ಸಿದೆ, ಕನ್ಸ್ ತರ ಜೀವನ ಮಾಡ್ಬೇಕು, ಅವ್ರನ್ನ ಕರ್ಕೊಂಡ್ ಬನ್ನಿ, ಅವರ ಜೀವನ ಚೇಂಜ್ ಮಾಡಿ. ಸೊ ಲೈಫಲ್ಲಿ ಇನ್ನೇನು ಸಾರ್ಥಕತೆ ಮಾಡ್ಬೇಕಂತಿಲ್ಲ, ಯಾಕಂದ್ರೆ ಇದು ಸಾರ್ಥಕತೆ ಜೀವನಕ್ಕೆ ಒಂದು ಬ್ಯೂಟಿಫುಲ್ ಪ್ಲಾಟ್ಫಾರ್ಮ್ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಸೊ ನಮ್ಮ ಇದು ಮೋದಿಕೇರ್ ಅಂತ ಹೇಳಿದ್ರೆ ಖಾಲಿ ಬಿಸ್ನೆಸ್, ಜಸ್ಟ್ ಒಂದು ಹಣ ಬರುತ್ತೆ ಅಷ್ಟೇ ಅಲ್ಲ, ಇದ್ರಲ್ಲಿ ಕಲಿಯಕ್ ತುಂಬಾ ಇದೆ. ಸೊ ನಮ್ಮ ಕಲ್ಚರ್ ಆಗಿರ್ಬೋದು, ನಮ್ಮ ಸಂಸ್ಕೃತಿ ಆಗಿರ್ಬೋದು, ಸೊ ಒಂದು ಸದೈವ ಕುಟುಂಬ ಇದು. ಎಲ್ರಿಗೂ ಪ್ರೀತಿ ಪೂರ್ವಕವಾಗಿ ನಮ್ಮ ಅದ್ಭುತ ಕುಟುಂಬಕ್ಕೆ welcome ಮಾಡ್ತಾ ಇದ್ದೀನಿ. ಅಂಡ್ ನಂಗಿಲ್ಲಿ ಅವಕಾಶ ಕೊಟ್ಟವ್ರನ್ನು ಖಂಡಿತ ಕೃತಜ್ಞತೆ ಗಳಿಸಬೇಕು.